ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಪ್ಪ ಅಂತಂದ್ರೆ, ನಮ್ಮ ಕ್ಲಾಸಲ್ಲಿ ಡಿಸೈನ್ ಕ್ಲಾಸ್ ಇವತ್ತು ಕಂಪ್ಲೀಟ್ ಆಗ್ತಾ ಇದೆ. ಇವ್ರಿಗೆ ಕೊಟ್ವಿ ಕಸ್ಟಮರ್ ಬ್ಲೌಸ್ ಕೊಟ್ಟಾಗ ಹೇಗೆ ಅವ್ರು ಕೊಟ್ಟಿರೋ ಡಿಸೈನ್ನ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ಲೈವಲ್ಲಿ ಮಾಡಿಸ್ತಾ ಇದ್ದು. ಇವ್ ಯಾವ ಡಿಸೈನು ನಾನು ಲೈವಲ್ಲಿ ಹೇಳ್ಕೊಟ್ಟಿಲ್ಲ, ಫೋನ್ ನೋಡ್ಕೊಂಡು ಕಸ್ಟಮರ್ ನಿಮಗೆ ಕೊಡ್ತಾರೆ ಡಿಸೈನ್ಗಳನ್ನ, ಸರಿ ತಾನೆ? ಡಿಸೈನ್ ಕೊಟ್ಟಾಗ ಹೇಗೆ ಹೊಲಿಬೇಕು? ಅವ್ರು ಯಾವ ಡಿಸೈನ್ ಕೊಟ್ಟಿರ್ತಾರೋ ಅದನ್ನ ನೀವು ಮಾಡಬೇಕು ಅಲ್ವಾ? ಅದನ್ನ ಇವಾಗ ಇವ್ರಿಗೆ ಹೇಳಿದ್ವಿ ಅಂದ್ರೆ ಹೇಳಿದೀವಿ ಅಂದ್ರೆ ಮೆಜರ್ಮೆಂಟ್ಗಳು ಸೈಜ್ ವೈಸ್ ಚಾರ್ಟ್ ಕೊಟ್ಟಿದೀವಿ. ಡಿಸೈನ್ನ ಕಸ್ಟಮರ್ ಕೊಟ್ಟಾಗ ಹೇಗೆ ಮಾಡಬೇಕು ಅನ್ನೋದನ್ನ ಇವ್ರು ಇವಾಗ ಕ್ರಿಯೇಟ್ ಮಾಡಿ ತಂದು ತೋರಿಸಿದ್ದಾರೆ. ನೋಡ್ಬೇಕು. ಇದು ಹೆಸರು ಸವಿತಾ. ನೋಡಿ, ನಮ್ಮ ಹುಡುಗಿ ಸವಿತಾ ಅಂತ ಈ ಡಿಸೈನ್ನ ನಾವು ಕಸ್ಟಮರ್ ಕೊಟ್ಟಿದ್ದಾರೆ ಅಂತ ಫೀಲಲ್ಲಿ ಮಾಡಿರೋದು. ಚ ಮೆಜರ್ಮೆಂಟ್ ಹೇಳಪ್ಪ, ಯಾವುದು ಸೈಜು? ತರ್ಟಿ ತರ್ಟಿ ಟೂನಾ ಹೇಳಬೇಕು. ಸೈಜ್ ವೈಸು ವಿತ್ ಡಿಸೈನ್ ಚೆನ್ನಾಗಿದೆ ಅಲ್ಲ? ಓಕೆ, ಸೈಜ್ ವೈಸು ವಿತ್ ಈ ಸೈಜಲ್ಲಿ ಕೊಟ್ಟಾಗ ಹೇಗೆ ಮಾಡಬೇಕು, ಫ್ರಂಟ್ ಲೆಂತು ಜಾಸ್ತಿ ಎಲ್ಲ ಎಷ್ಟು ತಗೋಬೇಕು ಅನ್ನೋದನ್ನ ನೀಟಾಗಿ ತಗೊಂಡು ಮಾರ್ಕ್ ಹಾಕಿ ಕಟ್ ಮಾಡಿದ್ದಾರೆ. Very good. ಇದಕ್ಕೆ ಸ್ಲೀವ್ ಡಿಸೈನು ಓಕೆ. ಇನ್ನೊಂದು ಬ್ಯಾಕ್ ಡಿಸೈನ್ ತೋರಿಸ್ತಾ ಇದೆಯಾ? ಪಟ ಪಟನ್ ಸೈಜು ಹೇಳಬೇಕು. ಚೆಸ್ಟ್ ಮೆಜರ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲೊಂದು ಡಿಸೈನ್ ಮಾಡಿದರೆ ಅದು ಕಟ್ ಮಾಡಿಲ್ಲ, ಈಗ ಬೇರೆ ಡಿಸೈನ್ ಮಾಡ್ಕೊ ಬಂದಿದ್ದಾರೆ. ಯಾಕೆಂದರೆ ಇದು ನಾನು ತೋರಿಸಿದ್ದೆ, ಹಾಗಾಗಿ ಅದು ತಂದರೆ ಓಕೆ ಕೊಡಲ್ವಲ್ಲ, ನಾನು ತೋರಿಸ್ದೇ ಇರೋದನ್ನ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಾಣಿಸ್ತಾ ಇದೆಯಲ್ಲ? ಗುಡ್ ಅಂತ ಹಾಕ್ಬೇಕು, ಸವಿತಾ ವೆರಿ ಗುಡ್ ಅಂತ. ಓಕೆ, ಗುಡ್ ಕಂದ. ಸರಿ ಇಲ್ಲ ಅಂದರೆ ಹಾಗೇನೆ ಬೈತೀನಿ, ನೆನಪಿರ್ಲಿ. ಅಭ್ಯಾಸ ಆಗಿದೆ ಅಂತೀಯಾ? ವೆರಿ ಗುಡ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಇದೆಲ್ಲ ಮಾಡಿರೋದು ಡಿಸೈನ್ಗಳು. ಕಸ್ಟಮರ್ ಯಾವುದೇ ಕೊಟ್ಟರು ನಾವು ಮಾಡೋ ಕೆಪಾಸಿಟಿ ಇರಬೇಕು, ಮಾಡಬೇಕು ಅಂತ. ನೋಡಿ, ವೆರಿ ಗುಡ್. ನೀನು ಸ್ಲೀವ್ ಡಿಸೈನ್ ಮಾಡಿಲ್ವೇನೋ? Okay, next
Thirty two size ma'am.
thirty two size front. Good. Okay, thirty ನೈನ್ದು back.
Thirty nine size.
ಕಂದ, ಈ ಥರ ಬಂದಾಗ ಚೆನ್ನಾಗಿ ಮಾಡಿದ್ಯಾ? ಇದು ಸ್ಟಿಚಿಂಗ್ ಆದಮೇಲೆ ಬರಬೇಕು, ಕಟಿಂಗಲ್ಲಿ ಹಿಂಗೆ ಬರಬಾರ್ದು. ಕಟಿಂಗಲ್ಲಿ ಜಾಸ್ತಿ ಕೊಡಬೇಕು. ನೀವು ಅಟ್ಯಾಚಿಂಗ್ ಎಲ್ಲ ಮಾಡಿದ್ರೆ ಈ ಡಿಸೈನ್ ಹೊರ್ಟೋಗುತ್ತೆ. ಇದನ್ನು ಬೇರೆ ಮಾಡಬೇಕು. ಇದು ಸರಿ ಇಲ್ಲ ಪುಟ. ಸರಿ ಇಲ್ಲ ಅಂದರೆ ಮಾಡಿರೋ ಮೆಥಡ್ ಸರಿ ಇದೆ, ಸ್ಟಿಚಿಂಗ್ ಮಾಡಿದ್ಮೇಲೂ ಕೂಡ ಈ ಥರ ಬರಬೇಕು. ಹಂಗಾಗಿ ಜಾಸ್ತಿ ಜಾಸ್ತಿ ಕೊಡಬೇಕು. ಇದು ಸರಿ ಇಲ್ಲ, ಹಾಂ, ಇದು ಪರವಾಗಿಲ್ಲ ಬಂದಿದೆ. ಈ ಥರ ಗ್ಯಾಪ್ ಜಾಸ್ತಿ ಕೊಟ್ಟಾಗ ನೀವು ಸ್ಟಿಚ್ ಮಾಡಿದ್ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಂ, good. Next forty four, very good. Mic off ಮಾಡ್ರು ಆನ್ಲೈನ್ ಕ್ಲಾಸ್ ಅವರು. ನೋಡಪ್ಪ, ಸ್ಲೀವ್ ಡಿಸೈನ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಹುಡುಗಿರು. ಯಾವುದೇ ಕೊಟ್ಟರು ಮಾಡಕ್ಕೆ ರೆಡಿ ನಾವು ಅಂತ ಸಿದ್ಧವಾಗಿ ನಿಂತಿದ್ದಾರೆ. ಹೋಗೋದೆ, ಬೋರ್ಡ್ ಹಾಕ್ಕೊಳ್ಳೋದೆ, ಕಸ್ಟಮರ್ ಹೊಲಿಯೋದೆ.
ಹಾಂ.
ಓಕೆ, ಇಲ್ಲಿ ಪ್ಯಾಚ್ ಬರಲ್ಲ, ಇಲ್ಲಿ ಡೈಮಂಡ್ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಒಂದು ಇಡ್ತಾ ಹೋಗ್ಬೇಕು. ಕಟಿಂಗಲ್ಲಿ ಮಾಡಂಗಿಲ್ಲ, ಇದರಲ್ಲಿ ಮಾಡಬೇಕು.
ಹೇಳಿ.
ಗುಡ್. ಓಕೆ, ನಾಗಮಣಿಯವರು ಬನ್ರಿ. ಪಾವಗಡದಿಂದ ಬಂದಾರಪ್ಪ ಇವರು ಕಲಿಯೋಕ್ಕೆ. ಕಂದ ಮಾಡಿದ್ಯಾ? ಡೀಪ್ ಯಾಕೆ ತುಂಬ ಕಮ್ಮಿ ಮಾಡಿದ್ಯಾ? ಈ ಥರ ಡಿಸೈನ್ಗಳು ಹಾಕ್ಬೇಕು ಅಂದಾಗ ಬ್ರಾಡ್ ತಗೋಬೇಕು.
ಅದೇ ಹೇಳ್ದೆ ಮ್ಯಾಮ್, ಅವ್ರು ಮೂರು ತಗೋಬೇಡ್ರು, ನಾನು ಎರಡೇ ತಗೊಂಡಿದ್ದೀನಿ ಅಂತ.
ಮಾಡೋ ಮೆಥಡ್ ನಿಜ ವೆರಿ ಗುಡ್ ಇದೆ, ಬಟ್ ಎರಡರಲ್ಲೇ ಮಾಡಿದಾಗ ಏನಾಗ್ಬಿಡತ್ತೆ, ಹತ್ರ ಬಂದ್ಬಿಡತ್ತೆ, ಚಿಕ್ಕದಾಗ್ಬಿಡತ್ತೆ. ಚೆನ್ನಾಗಿದೆ ಇದು. ಗುಡ್ ಹೇಳೋಣ ಬೇಡ, ಸರಿ ಇಲ್ಲ ಅಂತ ಹೇಳ. ಮಾರ್ಕ್ ಹಾಕಿರೋದು ಡಿಸೈನ್ಗೆ ಗುಡ್ಡು, ಮೆಜರ್ಮೆಂಟ್ಗೆ ರಾಂಗ್. ಓಕೆ, ಎರಡೂ ಹೇಳ್ಬೇಕು. ಎಲ್ಲಕ್ಕೂ ಗುಡ್ ಹೇಳಿದ್ರೆ ಅರ್ಥ ಇರಲ್ಲ. ಇಲ್ಲಿಂದ ವಾಪಸ್ ಬರಬೇಕು, ಹಿಂಗೆ ಬರಬೇಕು. ಓಕೆನಾ? ನೆಕ್ಸ್ಟ್ ಒಂದೇನಾ? ಯಾಕೆ ಮಾಡಿ ಮಾಡಬೇಕು.
Twenty eight
twenty eight size ನಿನ್ನೆ ಮಾಡಿದ್ದೆಲ್ಲ ಏನಾಯಿತು? ನಿನ್ನೆ ಒಂದಷ್ಟು ಡಿಸೈನ್ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಕಟ್ ಮಾಡಿ.
ಹಾಂ, ಹಂಗೆ ಇದಾವೆ.
ಹಾಂ, ಕಟ್ ಮಾಡಿ ಬನ್ನಿ. Good, very good.
Ma'am, sleeve ನಾನು ಇದರಲ್ಲೇ ಮಾಡ್ಕೊಬಂದಿದ್ದೆ ಮ್ಯಾಮ್.
Sleeve design paper save ಮಾಡೋಕ್ಕೆ. ಓ, ಇಲ್ಲಿದೆ ನೋಡಿ, ಅದು ಚೆನ್ನಾಗಿ ಬರುತ್ತೆ. ನೀನು ಹೊಲ್ದಿದ್ಯಾ ಕೂಡ, ವೆರಿ ಗುಡ್, ಚೆನ್ನಾಗಿ ಬಂದಿದೆ.
ಇದು thirty six ma'am.
Thirty six with ನೋಡಿ, ಸ್ಲೀವ್ ಡಿಸೈನು ಮಾಡಿಬಿಟ್ಟಿದ್ದಾಳೆ. ಒಂದೊಂದೇ ಪೇಪರ್ಗೆ ಪೇಪರ್ ಸೇವ್ ಮಾಡೋಕ್ಕೆ ಮಾಡಬೇಕು. ಇದ್ರಲ್ಲಿ ಲೆಕ್ಕ ಹಾಕ್ಬಾರ್ದು ಪೇಪರ್ಗಳನ್ನ. ಚೆನ್ನಾಗಿ ಸಿಂಪಲ್ ಡಿಸೈನ್ ಈ ಥರ ಎಲ್ಲ ಮಾಡಿಬಿಟ್ಟು ಒಂದು ಲೇಸ್ ಹಾಕ್ಕೊಡ್ತು ಅಂತಂದರೆ ಒಂದು ಫೋರ್ ಫಿಫ್ಟಿ ರೇಂಜಲ್ಲಿ ಆರಾಮಾಗಿ ಮಾಡ್ಬೋದು. ಒಂದು ಟೈಯಿಂಗ್ ಹಾಕ್ಕೊಡ್ತು ಅಂದರೆ ಮುಗೀತು.
Ma'am, ಇದು ಕಟ್ ಮಾಡಿಲ್ಲ ನಾನು, ಅದು ರಾಂಗ್ ಇದೆ ಅಂತ ಹೇಳಿದೆ, ಈ ಥರ ಮಾಡಬೇಕಂತ ಹೇಳಿದ್ರಲ್ಲ, ಹಾಗೆ ಬಿಟ್ಟೆ ಮ್ಯಾಮ್.
ಹಾಂ ಹೌದು, ಓಕೆ, ಅದನ್ನು ಮಾಡಿ ಸರಿ ಮಾಡಿಬಿಟ್ಟು ಮಾಡಿ. ಎಲ್ಲ ಸ್ಲೀವ್ ಡಿಸೈನ್ಗಳು ತಂದುಬಿಟ್ಟಿದ್ದಾರೆ, ನೋಡುವ.
Deepa basic class, Deepa basic class ಅಲ್ಲಿದ್ರೆ.
ಹಾಂ, ಆಮೇಲೆ ಮಾಡೋಣ. ಹ್ಞೂ ಓಕೆ, ಇದರಲ್ಲಿ ಸ್ಲೀವ್ ಡಿಸೈನ್ ವೆರಿ ಗುಡ್. ಇಲ್ಲಿ ಬಾರ್ಡರ್ ಇದನ್ನು ಬೇರೆ ಕಲರ್ ಬಟ್ಟೆ ಕಾಂಬಿನೇಷನ್ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. Very good. Next ಹ್ಞೂ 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 ಡಿಫ್ರೆಂಟ್ ಡಿಫ್ರೆಂಟ್ ಲೂಫ್ ಬರಬೇಕಿಲ್ಲಿ, ಮಣಿಗಳು.
ಅದು ಮಣಿಗಳ.
ಹೌದು, ಚೆನ್ನಾಗಿದೆ ನೋಡ್ರೋ. ಕಲಿಬೇಕಾದ್ರೆ ನ್ಯೂಸ್ ಪೇಪರ್ಲಿ, ಯಾಕಂದರೆ ಖರ್ಚು ಕಮ್ಮಿ ಇರುತ್ತೆ. ಎಲ್ಲ ಡ್ರಾಯಿಂಗ್ ಶೀಟಲ್ಲೇ ಮಾಡ್ತಂದ್ರೆ ಖರ್ಚು ಜಾಸ್ತಿ ಬರುತ್ತೆ ಪಾಪ. <laughs> ಎಲ್ರೂ ಅರ್ಥ ಮಾಡ್ಕೋಬೇಕಲ್ಲ ನಾವು.
ಪ್ಯಾಚ್ ವರ್ಕು ಇಲ್ಲಿ ಪೋಟ್ಲಿ ಬಟನ್.
ಇಲ್ಲಿ ಇಲ್ಲೆಲ್ಲ potli design, patch work, opposite colour sari ಬಟ್ಟೆ. Very good. Back design. ಹೆಸರು ಹೇಳಿ ನಿಮ್ಮದು?
Hemavathi.
Hemavathi. Hemavathi very very good ಹೇಳ್ಬೇಕು. ಎಲ್ಲ ಕಟಿಂಗ್ ಮಾಡ್ಕೊಂಡ್ಬಂದಿದ್ದಾರೆ, ಜಾಸ್ತಿನೇ ಮಾಡಿದ್ದಾರೆ. ನಿನ್ನೆ ಇದು ಇವತ್ತು ಬ್ಯಾಲೆನ್ಸ್.
Forty
Okay, super, good. Back forty size. ಈ ಫಾರ್ಟಿ ಸೈಜ್ ನೋಡಪ್ಪ, ಇದನ್ನ ಅವ್ರಿಗೆ ಹೇಳಿದ್ನಲ್ವಾ, ಸೇಮೇನೆ. ಈ ಥರ ಡಿಸೈನ್ಗಳು ಬಂದಾಗ ಒಳಗೆ ತಗೋಬೇಡಿ, ಹೊರ ಇದನ್ನು ತಗೊಂಡು ಹಿಂಗೆ ಹೊರಗೆ ತೊಗೊಂಡು ಬಂದು ಹೊರಗೆ ತಗೊಂಡಾಗ ನಮ್ಮ ಡೀಪಿಗಿಂತ ಜಾಸ್ತಿ ಡೀಪ್ ಬರುತ್ತೆ, ಚೆನ್ನಾಗಿ ಬರುತ್ತೆ. ಓಕೆನಾ? ಗುಡ್. ಮಾ ಇದಕ್ಕೆಲ್ಲ ಸರಿ ಇದೆ, but measurement wise wrong.
Thirty six.
Thirty six. Good good, very good. ನೋಡ್ರೋ ಅವ್ರ ಮಗಳ ಮೆಜರ್ಮೆಂಟ್ <laughs> ಸೂಪರ್.
ನನ್ನ ಮಗಳ ಮೆಜರ್ಮೆಂಟ್.
ಬಿಂದಿಗೆ ಬಿಂದಿಗೆ ಇಟ್ಟವ್ರೆ.
ಹಾಂ, ಬಿಂದಿಗೆ ಕೊಟ್ಬಿಟ್ಟಿದ್ದಾರೆ ಮಗಳಿಗೆ. <laughs> Okay, super super.
Ma'am, ಅವಳಿಗೆ ನನ್ನ ಟೇಪ್ ಇದು ತೊಗೊಂಡಿದ್ದೆ ಮ್ಯಾಮ್, ಚೆಸ್ಟ್ ಮೆಜರ್ಮೆಂಟು.
ಹಾಂ ಹಾಂ
ನನ್ನ ಇದರಲ್ಲಿ ಅಂದಾಜು ಹನ್ನೆರಡು ಹನ್ನೆರಡು ಬರುತ್ತೆ.
ಹ್ಞೂ
ಅವಳು ಕೇಳಿದ್ಲು ಹನ್ನೊಂದುವರೆ ಇಡು, ಹನ್ನೊಂದುವರೆ ಇಡು ಅಂತಾಳೆ. Thirty six, thirty seven.
thirty six ಸೈಜಾ? Thirty ಸೆವೆನ್ನಾ? ಹನ್ನೊಂದುವರೆ ಇಟ್ಟರೆ ಚೆಸ್ಟ್ ಮೇಲೆ ಕುತ್ಕೊಳ್ಳುತ್ತೆ, ಇಡಬೇಡ. ಅವ್ರಿಗೆ ಬ್ಲೌಸ್ ಸರಿ ತಪ್ಪು ಹಾಕ್ಕೊಂಡು ಗೊತ್ತಿಲ್ವೋ? ನೀವು ಹಾಕಿ ನೋಡಿದಾಗ ಯಾವ ರೀತಿ ಕೂರುತ್ತೆ, ನಾನು ಹೇಳ್ಕೊಟ್ಟಿದ್ದೀನಲ್ಲ ಬ್ಲೌಸ್ ಅಂದರೆ ಹೆಂಗೆ ಕುತ್ಕೋಬೇಕು ಅಂತ, ಹಂಗೆ ಕೂರಬೇಕು. ನಮ್ಮ ಫ್ರೈ ಈ ಭಾಗ ಎಲ್ಲ ನಮ್ಮ ಚೆಸ್ಟ್ ಕೆಳಗೆ ಕುತ್ಕೋಬೇಕು, ಅಲ್ಲಿ ಪಟ್ಟಿ ಬರಬೇಕು, ಅವಾಗೇನೆ ಬ್ಲೌಸ್ ಸರಿ ಕುತ್ಕೊಳ್ಳೋದು. ಮಕ್ಳಿಗೆ ಸರಿ ತಪ್ಪು ಗೊತ್ತಿರಲ್ಲ. ನೀವು ಅದನ್ನು ಕರೆಕ್ಟಾಗಿ ಹನ್ನೆರಡು ಹನ್ನೊಂದುವರೆ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಚೆಸ್ಟ್ ಮೇಲೆ ಬರುತ್ತೆ.
ಮೇಲೆ ಹನ್ನೆರಡು ಹನ್ನೆರಡು.
ಅದು ಹೌದು, ಬರಬಾರ್ದು, ಅಲ್ಲಿ ಟೈಟಾಗಿ ಬರುತ್ತೆ. ಈ ಭಾಗ ಕ ಲೂಸ್ ಕೂರಬೇಕು, ಅವಾಗ ಕಪ್ಸು ನೀಟಾಗಿ ಕುತ್ಕೊಂಡ್ರೇ ನಿಮಗೆ ಫಿಟ್ಟಿಂಗ್ ಕೂರೋದು.
ಮಾಡಿ ಮ್ಯಾಮ್.
ಓಕೆ ಗುಡ್, ಇನ್ನೂ ಬರ್ತಾರೆ, ವೆಯ್ಟ್ ಮಾಡಿ. <laughs> ಓಕೆ, ಗೊತ್ತಿಲ್ಲ. ಇಲ್ಲಿಂದ ಇಲ್ಲಿ ಎರಡು ಇಂಚು ಗ್ಯಾಪ್ ಕಂಪಲ್ಸರಿ ಕೊಡಬೇಕು. ಇಲ್ಲಿ ಕೊಟ್ಟು ಡಿಸೈನ್ಗಳನ್ನ ನೀವು ಮಾಡ್ಕೋಬೇಕು. ಇದನ್ನ ಡಿಸೈನ್ ಮಾಡಿ, ಇದ್ರಲ್ಲಿ ನಾಲ್ಕು ಡಿಸೈನ್ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಒನ್ ಇಂಚ್ ತಗೊಂಡು ಈ ರೀತಿ ನಾಲ್ಕೈದು ಇದರಲ್ಲೇ ಬಂದೋಗುತ್ತೆ. ನಿಮ್ಮ ನಿಮ್ಮ ಡೀಪಿನ ಅನುಸಾರ ಈ ರೀತಿ ಮಾಡ್ಕೊಳ್ಳಿ. ಬಾಕ್ಸ್ ಆಯ್ತಾ? ಒಂದಾಯ್ತು. ಹಿಂಗೆ ಕರು ಕೊಟ್ಟರೆ ಇನ್ನೊಂದು ಡಿಸೈನ್ ಆಗುತ್ತೆ. ಇದನ್ನ ಮೈನಸ್ ಮಾಡಿ ಇಲ್ಲಿ ಬಾಕ್ಸ್ ತಗೊಂಡು ಇಲ್ಲಿ ಕರು ಕೊಟ್ಟರೆ ಇದೊಂದು ಡಿಸೈನ್ ಆಗುತ್ತೆ. ಓಕೆನಾ? ಈ ಎರಡೂ ಕಡೆನೂ ಕರು ಕೊಟ್ಟರೆ ಇದು ಬರುತ್ತೆ. ಇಲ್ಲೆಲ್ಲ ಪೋಟ್ಲಿ ಹಾಕ್ಕೊಂಡು ಇರ್ಬೋದು. ಇವಕ್ಕೆಲ್ಲ ಪೋಟ್ಲಿ ಡಿಸೈನ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟ್ರೈಟ್ ಕೊಟ್ಟು ಈ ರೌಂಡ್ ಶೇಪ್ ಕೊಟ್ಟು ಈ ಭಾಗ ಸ್ಟ್ರೈಟ್ ಇರೋ ಜಾಗದಲ್ಲಿ ಜುಮ್ಕಿ ಥರ ನಾವು ಇದನ್ನ ಹಾಕ್ಕೊಂಡ್ರೆ ಇದು ಒಂದು ಡಿಸೈನ್ ಆಗುತ್ತೆ. ನಾವು ಕ್ರಿಯೇಟ್ ಮಾಡಬೇಕು ಡಿಸೈನ್ಗಳನ್ನ. ಯಾರ್ದೋ ನೋಡ್ಕೊಂಡು ನಾವು ಮಾಡೋದ್ಕಿಂತ ನಾವು ಹೊಸ್ದಾಗಿ ಏನೇನು ಮಾಡಬೇಕು ಅನ್ನೋದು ಕ್ರಿಯೇಟ್ ಮಾಡಿದ್ರೆ ತಾನಾಗೆ ಬರುತ್ತೆ. ಈಗ ಎಷ್ಟೋ ಮೊಬೈಲ್ಗಳಲ್ಲಿ ಎಲ್ಲ ಕ್ರಿಯೇಟ್ ಆಗೋದು ಹೆಂಗೆ, ನಾವು ಏನಾದರೂ ಒಂದು ಮಾಡೋಣ ಇರು ಮಾಡೋಣ ನೋಡಿ. ಇದ್ರ ಇಷ್ಟರಲ್ಲೇ ಎಷ್ಟು ಬಂತು. ಈಗ ಇವ್ರು ಇದರಲ್ಲೇ ಮಾಡಿದ ನೋಡಿ, ಹಿಂಗೆ ತೊಗೊಂಡು ಬಂದು ಹಿಂಗೆ ಕೂರಿಸೋದು ಬರುತ್ತೆ ಅಲ್ವಾ? ಓಕೆ, ಈ ಥರ ಹೊಸ ಹೊಸದಾಗಿ ನೀಟಾಗಿ ಕ್ರಿಯೇಟ್ ಮಾಡಿ. ಇಲ್ಲಿ ನಿಮ್ಗೆ ಎಷ್ಟು ಡೀಪ್ ಬೇಕೋ ತೊಗೊಳ್ಳಿ. ಇಲ್ಲಿ ಬ್ಯಾಕ್ ಡೀಪ್ ಬಂದಾಗ ತುಂಬ ಲೆಂತ್ ಕೊಟ್ಟರೆ ಚೆನ್ನಾಗಿರಲ್ಲ. ಮೂರುವರೆ ಅಥವಾ ನಾಲ್ಕಿದ್ರೆ ಮಾತ್ರ ಚೆಂದ.
ಹಾಂ,
ಇಲ್ಲಿಂದ ಇಲ್ಲಿಗೆ ಎಲ್ಲ ಕಚ್ಚಾ ಎಲ್ಲ ಹೋಗಿ ಮೂರುವರೆ ಅಥವಾ ನಾಲ್ಕು, ಮೂರಿದ್ರೂ ಚೆನ್ನಾಗಿರುತ್ತೆ. ಡೀಪ್ ಹಾಕಲ್ಲ ಮ್ಯಾಮ್ ಅಂತ ಅನ್ನೋರು ಮೂರುವರೆ ದೂರ ಮೂರುವರೆ ಅಥವಾ ನಾಲ್ಕಿದ್ರೆ ಚೆನ್ನಾಗಿರುತ್ತೆ.
ಮೇಡಮ್, ಇಲ್ಲೇನು ಓಪನ್ ಬರೋದಿಲ್ವಾ? ಇಲ್ಲ ಇಲ್ಲ, ಓಪನ್ ಬರುತ್ತೆ.
ಇಲ್ಲಿ ಓಪನ್ ಬರುತ್ತೆ. ಆ ಇಲ್ಲೂ ಓಪನ್, ಇಲ್ಲಿ ಬ್ಯಾಕ್ ಓಪನ್ ಹೇಳಿದ್ನಲ್ಲ, ಬ್ಯಾಕ್ ಓಪನ್ ಫ್ರಂಟ್ ಓಪನ್. ಇಲ್ಲ ನಾವು ಇದನ್ನ ಫ್ರಂಟ್ ಓಪನಿಂಗ್ ಮಾಡ್ಕೊಂತೀವಿ ಅಂದ್ರೆ ಕ್ಲೋಸ್ ಮಾಡ್ಕೊಂಡು ಇದು ಓಪನ್ ಮಾಡ್ಕೊಂಡು ಉಕ್ಸ್ ಹಾಕೊಳ್ಳಿ. ಇಲ್ಲೇನು ಬರಲ್ಲ, ಫ್ರಂಟ್ ಉಕ್ಸ್ ಮಾಡ್ಕೊಳ್ಳಿ.
ಹಾಗೇನೆ ಬಿಡ್ಬೋದು. ಸಪ್ರೇಟ್ ಈ ಕಡೆ ಕ್ಯಾನ್ವಾಸ್ ಹಾಕಿ, ಈ ಕಡೆ ಸಪ್ರೇಟ್ ಕ್ಯಾನ್ವಾಸ್ ಹಾಕಿ ಇದನ್ನು ಮಾಡ್ಬೋದು. ಇಲ್ಲೆಲ್ಲ ಪೋಟ್ಲಿ ಡಿಸೈನು ಮಂಡೆ ಬರ್ತಾ ಇದನ್ನ ಮಾಡ್ಕೊಂಡು ಬನ್ನಿ. ಪೋಟ್ಲಿ ಡಿಸೈನ್
ಪೋಟ್ಲಿ ಡಿಸೈನ್ ಕಚ್ಚ.
ರೌಂಡ್ ಶೇಪ್ ಕಚ್ಚ ಒಳಗಡೆ ಇನ್ಔಟ್ ಮಾಡೋದು ನನ್ನ ವಿಡಿಯೋ ಇದೆ, ಸಂಧ್ಯಾ ಮ್ಯಾಮ್ಗೆ ಇಲ್ಲಿ ಕಳಿಸ್ಕೊಡ್ತಾರೆ. ನಾನು ರೌಂಡ್ ಶೇಪಲ್ಲಿ ಅದನ್ನು ಮಾಡಿದ್ದೀನಿ, ಸ್ಲೀವ್ಗೂ ಪೋಟ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನೇನು ಹೇಳ್ಬೇಕು ಅಂತ ಇಲ್ಲ, ವಿಡಿಯೋ ನೋಡ್ರೆ ಐದು ನಿಮಿಷಕ್ಕೆ ಅರ್ಥ ಆಗುತ್ತೆ, ಅಷ್ಟು ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ಓಕೆನಾ? ಇಲ್ಲಿಗೆಲ್ಲ ಬರಬೇಕು. ಇಲ್ಲಿ ಈ ಥರ ಮಾಡಿಕೊಂಡು ಈ ಡಿಸೈನಲ್ಲಿ ಪೋಟ್ಲಿ ಹಾಕ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಡಿಸೈನ್ಗೆ ಪೋಟ್ಲಿ ಡಿಸೈನ್ ಮಾಡಿಕೊಂಡು ಬರಬೇಕು ಮಂಡೆ. ಓಕೆನಾ? ಸರಿ ಕಣ್ರೋ, ಒಂದು ನಿಮಿಷ ಇರಿ. ನೋಡಿದ್ರಿ ಅಲ್ವಾ ನಮ್ಮ ಹುಡುಗಿರೆಲ್ಲ ಹೆಂಗೆ ಕ್ರಿಯೇಟ್ ಮಾಡಿದ್ದಾರೆ ಹೊಸ ಹೊಸ ಡಿಸೈನ್ನ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಏನು ಮಾಡಬೇಕು, ಏನು ಮಾಡ್ಬೇಕ್ರೋ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದ್ರ ಜೊತೆಗೆ ಯಾರ್ಯಾರ ಹೆಸರು ಹೇಳಿದ್ನೋ ಅವ್ರುಗಳ್ನ ಸೂಪರ್ ಅಂತ ಕಮೆಂಟ್ ಮಾಡಿ. ಓಕೆನಾ? ಬಾಯ್.